ಬೆಳಗಾವಿ ಜಿಲ್ಲೆಯ ಮಧ್ಯವರ್ತಿ ಸಹಕಾರಿ ಚುನಾವಣೆ ದಿನಾಂಕ ಹತ್ತೊಂಬತ್ತೊಂದು ಜರುಗಲಿದ್ದು ಈಗಾಗಲೇ ಎಲ್ಲ ಕ್ಷೇತ್ರದಲ್ಲಿ ಅಭ್ಯರ್ಥಿಗಳನ್ನು ನಿಲ್ಲಿಸುವಂಥ ಒಂದು ವ್ಯವಸ್ಥೆ ನಮ್ಮ ಎಲ್ಲ ಜಿಲ್ಲಾ ನಾಯಕರು ಹಾಗೂ ಪಕ್ಷಾತೀತವಾಗಿ ಮತ್ತು ಜಾತ್ಯಾತೀತವಾಗಿ ನಿರ್ಣಯವನ್ನು ತೆಗೆದುಕೊಳ್ಳುವಂಥ ಸಂದರ್ಭದಲ್ಲಿ ನಾನು ಇವತ್ತಿನ ದಿವಸ ರಾಮದೂರ್ ತಾಲೂಕಿನಿಂದ ಎಲ್ಲ ಹಿರಿಯರಿಗೆ ಎಲ್ಲ ಪಕ್ಷಾತೀತವಾಗಿ ನಾವು ಈಗಾಗಲೇ ಸಿದ್ಧತೆಯನ್ನು ನಡೆಸ್ಕೊಂಡಿದ್ದೀವಿ ಈಗಾಗಲೇ ನಮ್ಮ ಈಗಿನ ಹಾಲಿ ಇರತಕ್ಕಂಥ ಸದಸ್ಯರು ಆಗಿರ್ತಕ್ಕಂಥದ್ದು ಅದನ್ನು ಮನವರಿಕೆಯನ್ನು ಮಾಡಿಕೊಟ್ಟಿದ್ದೀನಿ ಬರುವಂಥ ದಿನಮಾನಗಳಲ್ಲಿ ಸಹಕಾರಿ ಬ್ಯಾಂಕಿಗೆ ನಿರ್ದೇಶನ ಆಗಲು ಬಯಸಿದ್ದೇನೆ ಅದನ್ನು ಎಲ್ಲರ ಸಹಕಾರ ಎಲ್ಲ ನಾಯಕರ ಸಹಕಾರ ನನ್ನ ಮೇಲಿದೆ ಇವತ್ತು ಭಾಳ ಜನರಿಗೆ ಎರಡು ಗುಂಪು ಅದಾವ್ ಮೂರು ಹೇಳ್ತಿರ್ತಾರೆ ಆದ್ರೆ ಎಲ್ಲಾ ನಾಯಕರಿಗೂ ಭೇಟಿ ಆಗಿದ್ದೇನೆ ನನ್ನ ವಿಷಯದೊಳಗ ಯಾವ ಗುಂಪುನೂ ಇಲ್ಲ ಯಾವ ನಾಯಕರ ಬಗ್ಗೆನೂ ನನಗೆ ಅಸಮಾಧಾನ ಇಲ್ಲ ನಾನು ವೈಯಕ್ತಿಕವಾಗಿ ಎಲ್ಲರನ್ನ ಆಗಿದಿನಿ ರಾಮದುರ್ಗದಿಂದ ಪ್ರತಿ ಸ್ಪರ್ಧೆ ಮಾಡಲಿರು ನಾವು ಉತ್ಸುಕನಾಗಿದ್ದೀನಿ ರಾಮದುರ್ಗದಿಂದ ಗೆದ್ದು ಬರ್ತೀನಿ ನಾನು ಸಹಕಾರಿ ಕ್ಷೇತ್ರದಲ್ಲಿ ಹೆಚ್ಚಿನ ಕೆಲಸವನ್ನು ಮಾಡ್ಲಿಕ್ಕೆ ನನಗೆ ಅನುಕೂಲ ಆಗ್ತದೆ ಅಂತ ನಾನು ಬಯಸಿದ್ದೀನಿ ಅಲ್ಲಿರುವಂತಹ ಸ್ಥಳೀಯರು ಕೂಡ ಸ್ಥಳೀಯ ಶಾಸಕರು ಕೂಡ ಈಗ ಸ್ಪರ್ಧೆ ಮಾಡಿ ಓಡಾಡ್ತಾ ಇದ್ದಾರೆ ಸರ ಸ್ಥಳೀಯ ಕ್ಷೇತ್ರದ ಶಾಸಕರು ಸ್ಪರ್ಧೆ ಮಾಡ್ತಾರೋ ಬಿಡ್ತಾರೋ ಅನ್ನೋ ಗೊತ್ತಿಲ್ಲ ಆದ್ರೆ ವೈಯಕ್ತಿಕವಾಗಿ ನಾವು ನಾಲ್ಕು ಒಬ್ರನ್ನ ನಾವು ಗೆಲ್ಸಿದೀವಿ ಈಗಾಗಲೇ ಅವ್ರ ಜೊತೆಗೆ ನಾವು ಓಡಾಡಿದೀವಿ ಈಗ ನಾ ಅವರು ನಮ್ಮ ಜೊತೆಗಿದ್ರು ಸ್ಥಳೀಯ ಕ್ಷೇತ್ರದ ಶಾಸಕರು ಅವರು ಸೊಸೈಟಿ ಹೇಳ್ಸಿದ್ರು ನನಗೆ ಗೊತ್ತಿಲ್ಲ ಆದ್ರೆ ಅವರು ಸ್ಪರ್ಧೆಯನ್ನು ಬಯಸಿದಾರೆ ಆದ್ರ ಬಯಸಿದ್ರು ಸಹಿತ ನಮ್ಮ ಜಿಲ್ಲಾ ನಾಯಕರು ಮತ್ತು ಇವತ್ತಿನ ದಿವಸ ರಾಜ್ಯ ನಾಯಕರು ನನ್ನ ಮೇಲೆ ಆಶೀರ್ವಾದ ಇದೆ ನಾನು ಗೆದ್ದೆ ಬರ್ತೇನೆ ಅನ್ನೋ ಅಂತ ವಿಶ್ವಾಸನೂ ಇದೆ ಈಗ ಆಲ್ರೆಡಿ ಸರ್ ಮನವೊಲಿಸುವಂತ ಪ್ರಯತ್ನ ಮಾಡೋದಕ್ಕೆ ಹೋಗುವುದಿಲ್ಲ ಯಾಕಂದ್ರೆ ಈಗಾಗಲೇ ನಾನು ಕ್ಷೇತ್ರದಲ್ಲಿ ನಾನು ಈಗಾಗಲೇ ನಾಲ್ಕು ಸಾರಿ ಈಗೇನ ಚುನಾವಣೆ ಗೆದ್ದಿರ್ತಕ್ಕಂಥ ಅಭ್ಯರ್ಥಿಗೆ ನಮ್ಮ ಸಹೋದರಾಗಿರ್ತಕ್ಕಂಥ ಮಾಜಿ ಶಾಸಕರು ಮಾದಪ್ಪನ ಯಾದವ್ ಅವರ ಆಶೀರ್ವಾದದಿಂದ ಈಗಾಗಲೇ ಗೆದ್ದು ಅವರು ನಾಲ್ಕು ಬಾರಿ ಸದಸ್ಯರಾಗಿದ್ದಾರೆ ಈ ಸಲ ನನಗೆ ಅವಕಾಶ ಮಾಡಿ ಕೊಡಿ ಅಂತ ಅಲ್ಲಿ ವಿನಂತಿಯಿಂದ ಕೇಳ್ಕೊಂಡಿದ್ದೀನಿ ಅದಕ್ಕೆ ಕಾಲ ಒಧಿ ಬರ್ತದ ಮತ್ತು ಈಗಾಗಲೇ ಎಲ್ಲ ಸದಸ್ಯರು ಸಹಿತ ಇವತ್ತಿನ ದಿವಸ ಬೆಳಗಾವಿ ಜಿಲ್ಲೆಯ ಎಲ್ಲ ನಾಯಕರು ಮತ್ತು ಪ್ರಭಾಕರ್ ಕೋರಿ ಅವರು ಇರ್ಬೋದು ಸದೀಶ್ ಜಾರಕಿಹೊಳಿ ಇರ್ಬೋದು ಇವತ್ತು ಇವರು ಲಕ್ಷ್ಮಣ್ ಸೌದಿ ಅವರು ಇರಬಹುದು ಬಾಲಚಂದ್ರಾಯ್ ಜಾರಕಿಹೊಳಿ ಇರಬಹುದು ಅವರೆಲ್ಲರ ಆಶೀರ್ವಾದ ನನ್ನ ಮೇಲೆ ಇರೋದ್ರಿಂದ ನಾನು ಖಂಡಿತವಾಗಿ ಮಾಡ್ತೇನೆ ಒಪ್ಪದೆ ಇದ್ದೆ ಅಂತಲ್ಲ ನಾನು ಒಪ್ಪಿಸುವಂತ ಪ್ರಯತ್ನ ಮಾಡ್ತೇನೆ ಒಪ್ಪಿಸುವಂತ ಪ್ರಯತ್ನ ಮಾಡ್ತೀನಿ ನಾನು ಚುನಾವಣೆಯಲ್ಲಿ ನಿಲ್ದೇ ನಿರ್ತೀನಿ